ಸೌಂದರ್ಯ ಪ್ರತಿ ಮಹಿಳೆಯ ಕನಸು. ಆಕೆ ಸೌಂದರ್ಯವತಿಯಾಗಿರ್ಬೇಕು ಅಂದ್ರೆ ಕೇವಲ ಆಕೆ ತೆಗೆದುಕೊಳ್ಳುವ ಆಹಾರ ಕ್ರಮದಿಂದ ಮಾತ್ರ ಸಾಧ್ಯವಿಲ್ಲ. ಸ್ವಲ್ಪ ಆಕೆಯ ಬಗ್ಗೆ ಸ್ವಯಂ ಕಾಳಜಿ ತೆಗೆದುಕೊಂಡಾಗ ಮಾತ್ರ ಇನ್ನಷ್ಟು ಬ್ಯೂಟಿಫುಲ್ ಆಗಿ ಕಾಣಲು ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಕೃತಿ ಆಯಾ ಕಾಲಕ್ಕೆ ನೀಡುವ ಕೊಡುಗೆಗಳನ್ನೇ ಬಳಸಿಕೊಳ್ಳಬಹುದು. ಆದ್ರೆ ಹಾಗೆ ಬಳಸಿಕೊಂಡು ನಾವು ನಮ್ಮ ಸೌಂದರ್ಯವನ್ನ ಹೇಗೆ ಹೆಚ್ಚಿಸಿಕೊಳ್ಬೇಕು ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಹಣ್ಣುಗಳು ಯಾವಾಗ್ಲೂ ಕೂಡ ಸೌಂದರ್ಯವರ್ಧಕಗಳೇ. ಆ ನಿಟ್ಟಿನಲ್ಲಿ ಹಲಸಿನ ಹಣ್ಣಿನ ಕೊಡುಗೆ ಕೂಡ ಅಪಾರ. ಅದರಲ್ಲೂ ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಬಂತಂದ್ರೆ ಸಾಕು, ಮಾರುಕಟ್ಟೆಗಳಲ್ಲಿ ಹಲಸಿನ ಹಣ್ಣುಗಳದೇ ಕಾರುಬಾರು. ಇದರ ಸುವಾಸನೆ ಭರಿತ ಪರಿಮಳ ಎಂಥವರನ್ನು ಕೂಡ ತನ್ನ ಬಳಿ ಆಕರ್ಷಿಸುತ್ತದೆ. ಅರೆ, ಕೇವಲ ಹಲಸಿನ ಹಣ್ಣಿನ ವಾಸನೆ ಮಾತ್ರ ಸವಿದ್ರೆ ಸಾಕೆ? ಅದರಲ್ಲೂ ಕೆಲವರಂತೂ ಹಲಸಿನ ಹಣ್ಣು ಅಂದ ಕೂಡಲೇ ಬಾಯಲ್ಲಿ ನೀರೇ ಬಂದ್ಬಿಡುತ್ತೆ. ಬಾಯಲ್ಲಿ ನೀರೂರಿಸಿ ತಿನ್ನಲು ಮಾತ್ರ ರುಚಿಯಾಗಿರುವ ಹಣ್ಣು ಹಲಸು ಅಂತ ಅಂದ್ಕೊಳ್ಬೇಡಿ. ಬದಲಾಗಿ ಹಲಸು ನಮ್ಮ ಸೌಂದರ್ಯ ವರ್ಧಕ ಕೂಡ ಹೌದು. ಇನ್ನು ಇನ್ನೊಂದು ಸಂಗತಿ ಇಲ್ಲಿ ಹೇಳಲೇಬೇಕು. ಹಲಸು ಎಷ್ಟು ಉಪಕಾರಿಯೋ ಅಷ್ಟೇ ಹಲಸಿನ ಬೀಜವು ಕೂಡ ಸೌಂದರ್ಯ ವಿಷಯದಲ್ಲಿ ಎತ್ತಿದ ಕೈ. ಇನ್ನು ಹಲಸಿನ ಹಣ್ಣನ್ನ ಬಳಸಿ ನಮ್ಮ ಮುಖದ ಕಾಂತಿಯನ್ನ ನಾವು ಹೇಗೆ ಹೆಚ್ಚಿಸಿಕೊಳ್ಳಬೇಕು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಮೊಡವೆ ಸಮಸ್ಯೆ ಇದ್ದರೆ ಈ ಹಲಸಿನ ಹಣ್ಣಿನ ತಿರುಳನ್ನ ಪೇಸ್ಟ್ ಮಾಡಿ ಮೊಡವೆಗಳಿಗೆ ಹಚ್ಚಿದಾಗ ಮೊಡವೆಗಳು ಮಾಯವಾಗುತ್ತೆ. ಅಷ್ಟೇ ಅಲ್ಲದೆ ಮುಖದ ನೆರಿಗೆಗಳಿಂದ ದೂರವಾಗಲು ಈ ಹಲಸಿನ ತಿರುಳಿನ ಪೇಸ್ಟ್ ಅನ್ನ ಹಚ್ಚಿಕೊಂಡು ಮುಖದ ನೆರಿಗೆಗಳಿಂದ ದೂರವಾಗಬಹುದು. ಅಷ್ಟೇ ಅಲ್ಲದೆ ತುಟಿಯ ಸುತ್ತಲಿನ ಕಪ್ಪು ಕಲೆಗಳಿಗೆ ಇದು ಎತ್ತಿದ ಕೈ. ಕಣ್ಣಿನ ಸುತ್ತಲಿನ ನೆರಿಗೆಯ ನಿವಾರಣೆಗೆ ಅಷ್ಟೇ ಅಲ್ಲದೆ ಕಣ್ಣಿಗೆ ತಂಪು ಫೀಲಿಂಗ್ ಕೊಡಲ್ಲಿ ಈ ಹಲಸಿನ ಹಣ್ಣಿನ ತಿರುಳುಗಳು ಬಹಳಷ್ಟು ಉಪಯೋಗಕಾರಿ. ಇನ್ನು ಹಲಸಿನ ಬೀಜದ ಉಪಯೋಗಗಳು. ಹಲಸಿನ ಬೀಜವನ್ನ ಸುಟ್ಟು ತಿನ್ನಬಹುದು ಅಥವಾ ಸಾರಿನಲ್ಲಿ ಬೇಯಿಸಿಯೂ ಸವಿಯಬಹುದು. ಹಲಸಿನ ಬೀಜದ ಮುಖ ಲೇಪದಿಂದ ಸೌಂದರ್ಯ ವೃದ್ಧಿಸುವುದೇ ಅಲ್ಲ, ಹಲಸಿನ ಹಸಿ ಬೀಜವೊಂದನ್ನ ಕಲ್ಲಿನ ಮೇಲೆ ಉಜ್ಜಿ ನಯವಾಗಿ ಅರೆದು ಸಮ ಪ್ರಮಾಣದಲ್ಲಿ ಜೇನು ಮತ್ತು ಹಾಲನ್ನು ಸೇರಿಸಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಬಳಿಕ ತಣ್ಣೀರಿನಲ್ಲಿ ತೊಳೆದುಕೊಳ್ಳೋದ್ರಿಂದ ಮುಖದ ಕಾಂತಿ ಹೆಚ್ಚುತ್ತದೆ ಮತ್ತು ನೆರಿಗೆಗಳಾಗುವುದು ಕೂಡ ತಪ್ಪಿಸಬಹುದು. ಇಷ್ಟೆಲ್ಲ ಹಲಸಿನ ಹಣ್ಣಿನ ಬೀಜದ ಹಾಗೂ ಹಲಸಿನ ಹಣ್ಣಿನ ಉಪಯೋಗಗಳಿರುವಾಗ ನಾವು ಈಗ ಲಭ್ಯವಿರುವ ಹಲಸಿನ ಹಣ್ಣನ್ನ ಉಪಯೋಗಿಸಲೇಬೇಕು. ಏನಂತೀರಾ?